ಬಹಳ ಕೆಟ್ಟದಾಗಿ Kannada ನಾಡಿನ ಮುಖ್ಯಮಂತ್ರಿ ಬಗ್ಗೆ ಮಾತಾಡ್ತಾರೆ. ಏನು ಈ ಅನಂತ್ ಕುಮಾರ್ ಹೆಗಡೆ ಅಂತ ಪಾಪ ಆರೋಗ್ಯ ಸರಿ ಇಲ್ದೇನೆ ಸುಮ್ಮನೆ ಇದ್ರು. ನಾನು ತಿಂದಂತ, ನಾನು ಉಂಡಂತ, ನಾನು ಆಡಂಬರದ ಜೀವನ ಮಾಡಿದ ಈ Kannada ನೆಲಕ್ಕೆ ದ್ರೋಹ ಬಗೆಬಾರ್ದು ಅನ್ನುವಂಥ ಚಿಂತನೆ ಇಲ್ಲ ಈ ಅಪ್ಪನ್ಗೆ. ಅವರೊಂದು ಪಕ್ಷದಿಂದ ಗೆದ್ದಿರ್ಬೋದೇ ಹೊರತಾಗಿ ಇಡೀ Karnataka ಕ್ಕೆ ಸಂಬಂಧಪಟ್ಟಂಥವ್ರು. ಅವ್ರ ಬಗ್ಗೆ ಇವ್ರು ಈ ರೀತಿ ತುಚ್ಛವಾಗಿ ಮಾತಾಡೋದು ಸರಿಯಲ್ಲ. ಬಹಳ ಎಚ್ಚರಿಕೆಯಿಂದ ಇರಬೇಕು. Kannada ಕನ್ನಡಿಗರು Kannada ನಾಡನ್ನ ಕಟ್ಟೋದ್ರ ಕಡೆಗೆ ನಮ್ಮ ಗಮನನ ನಾವು ಕೊಡಬೇಕು. ನಮ್ಮ ಮೂಲ ಅಂದ್ರೆ ಏನು, ನಮ್ಮ ನುಡಿಯ ಮೂಲ ದ್ರಾವಿಡ ಕುಟುಂಬ ಆಗಿರೋದ್ರಿಂದ ನಾವೆಲ್ಲ ದ್ರಾವಿಡ ಕನ್ನಡಿಗರು ಅಂತ ಒಂದು ಸ್ವಾಭಿಮಾನದ ಈ ಸಂಕೇತನ ಬೆಳೆಸ್ಕೊಳ್ಬೇಕು. ಎಲ್ಲರಿಗೂ ಶರಣು. ಏನು ಈ ಅಯೋಧ್ಯೆಯಲ್ಲಿ ಒಂದು ಕಟ್ಟಡ ಕಟ್ಟಿದ್ದಾರೆ, ಅದಕ್ಕೆ ಎಲ್ಲ ಕಡೆನೂ ಒಂದು ರೀತಿ ಹುಚ್ಚು ಬಂದಂಗೆ ಆಡ್ತಾ ಇದ್ದಾರೆ. ಇಲ್ಲಿ Kannada ನಾಡಲ್ಲಿ ಯಾವುದೇ ಬೀದಿಗಳಿಗೋದ್ರು ಇಲ್ಲ ಯಾವುದೇ ಟಿ ವಿ ಆನ್ ಮಾಡಿದ್ರು ಕೂಡ ಈ ಒಂದು ಕಟ್ಟಡದ ಬಗ್ಗೆನೇ ಪುಂಗ್ತಾನೇ ಇರ್ತಾರೆ. ಇದರಿಂದ Kannada ನಾಡು ನುಡಿ ಮತ್ತು ಸಮಾನತೆಗೆ ಮಾರಕನೇ ಹೊರತಾಗಿ ಪೂರಕ ಅಲ್ವೇ ಅಲ್ಲ. ಇಲ್ಲಿ ಇರುವಂಥ ಸಾಕಷ್ಟು ನಮ್ಮ ಹಿರೀಕರು, ಕಬ್ಬಾಳಮ್ಮ ಇರ್ಬೋದು, ಬೋರಪ್ಪ ಇರ್ಬೋದು, ಬೀರಪ್ಪ ಇರ್ಬೋದು, ಮಾರವ್ವ ಇರ್ಬೋದು, ಎಲ್ಲವ್ವ, ದುಗ್ಗವ್ವ, ಈ ಥರ ಏನು ಒಂದು ನಂಬಿಕೆನ ಇಟ್ಕೊಂಡು ಅವರನ್ನ ನೆನೆಸ್ಕೊಂಡು ಪೂಜೆ ಮಾಡುವಂಥದ್ದು, ಗುಡಿಗಳನ್ನ ಕಟ್ಟಿರುವಂಥದ್ದು, ಇಂಥದ್ದೆಲ್ಲ ಆದಾಗ ಇದೇ ನಾರ್ತ್ ಇಂಡಿಯಾದಲ್ಲಿ ಏನಾದರೂ ಅದ್ರ ಬಗ್ಗೆ ಪ್ರಸ್ತಾಪ ಮಾಡ್ತಾರ? ನಾರ್ತ್ ಇಂಡಿಯಾ ಬೇಕಾಗಿಲ್ಲ, ಇಲ್ಲೇನೆ ಏನು ಆ ಒಂದು ಸಮುದಾಯದ ರಸ್ತೆಗಳನ್ನ ಬೀದಿಗಳನ್ನ ಬಿಟ್ಟು ಬೇರೆ ಕಡೆ ಅದನ್ನ ತಗೊಂಡು ಹೋಗೋದೇ ಇಲ್ಲ. ಆದರೆ ಈ ಅಯೋಧ್ಯೆಯಲ್ಲಿ ಕಟ್ತಾ ಇರುವಂಥ ಈ ಕಟ್ಟಡದ ಬಗ್ಗೆ ಯಾಕೆ ಇಷ್ಟೊಂದು ವ್ಯಾಪಕವಾಗಿ ಅಂತಂದರೆ, ಇದರ ಹಿಂದೆ ಹಿಂದಿ ಹಿಂದೂ ಹಿಂದೂಸ್ತಾನ್ ಅನ್ನುವಂಥ ಒಂದು ಅಪಾಯಕಾರಿಯಾದಂಥ ರಾಜಕೀಯ ಚಿಂತನೆ ಇದೆ. ನಾವು ಬದುಕ್ತಾ ಇರುವಂಥ ಈ ನಾಡೇನಿದೆ, ಇದು Kannada ನಾಡು, ಇದಕ್ಕೆ ಸಾವಿರಾರು ವರ್ಷದ ಇತಿಹಾಸ ಇದೆ. ಈ ಸಾವಿರಾರು ವರ್ಷದ ಇತಿಹಾಸದಲ್ಲಿ ಈ Kannada ಅಂತಂದರೆ ಅದೊಂದು ದ್ರಾವಿಡ ನುಡಿ ಕುಟುಂಬಕ್ಕೆ ಸೇರಿದ ನುಡಿ. ದ್ರಾವಿಡ ಅಂತಂದರೆ ಒಂದು ಸಮಾನತೆ, ಅದೊಂದು ಏಳಿಗೆ, ಮತ್ತು ಅದೊಂದು ಸ್ವಾಯತ್ತತೆ, ಎಲ್ಲರನ್ನೂ ಕೂಡ ಒಂದು ಪ್ರೀತಿಯಿಂದ ಕಾಣುವಂಥ ಒಂದು ಚಿಂತನೆ. ಈ ಚಿಂತನೆನೇ ಇವ್ರಿಗೆ ಭಾಳ ಪ್ರಾಬ್ಲಮೆಟಿಕ್ಕು. ಯಾವ ಯಾರಿಗೆ ಅಂತಂದರೆ ಹಿಂದಿ ಹಿಂದೂ ಹಿಂದೂಸ್ತಾನ್ ಅನ್ನುವಂಥ ಚಿಂತನೆ ಉಳ್ಳವರವರಲ್ಲ ಇವರು, ಭಾಳನೇ ಇವ್ರಿಗೆ ಇದು ಪ್ರಾಬ್ಲಮೆಟಿಕ್. ಯಾಕೆಂತಂದರೆ ಅವರ ಚಿಂತನೆಯಲ್ಲಿ ಮೇಲು ಕೀಳು ಅಸ್ಪೃಶ್ಯತೆ ಇದೆಲ್ಲ ಇದೆ, ಆದರೆ ದ್ರಾವಿಡ ಚಿಂತನೆಯಲ್ಲಿ ಅದಿಲ್ಲ. ಇಲ್ಲಿ ಎಲ್ಲರನ್ನೂ ಸಮನಾಗಿರ್ಬೇಕು, ಖುಷಿಯಾಗಿರ್ಬೇಕು, ಒಂದು ನೈಸರ್ಗಿಕ ಸಂಪತ್ತನ್ನ ಎಲ್ಲರನ್ನೂ ಸಮಾನ ಅವಕಾಶದಿಂದ ಬಳಸಬೇಕು ಅನ್ನುವಂಥ ಚಿಂತನೆ ದ್ರಾವಿಡ ಚಿಂತನೆ. ಹಾಗಾಗಿ ಈ ಏನು ಹಿಂದಿ ಹಿಂದೂ ಹಿಂದೂಸ್ತಾನ್ ಚಿಂತನೆ ಇದೆ, ಇದನ್ನ ಬೆಳೆಸೋದಕ್ಕೋಸ್ಕರ ಅವರು ಪಕ್ಷನ ಕಟ್ಕೊಂಡಿದ್ದಾರೆ, ಸಂಘಟನೆಗಳನ್ನ ಕಟ್ಕೊಂಡಿದ್ದಾರೆ. ಈಗ ಇದೊಂದು ಕಟ್ಟಡನೂ ಕೂಡ ಕಟ್ಕೊಳ್ತಾ ಇದ್ದಾರೆ. ಆ ಕಟ್ಟಡನ ಕಟ್ಟೋದಕ್ಕೆ ಅದಕ್ಕೆ ಕಪೋಲ ಕಲ್ಪಿತ ಕಥೆಗಳನ್ನ ನೂರಾರು ವರ್ಷ ಎಳ ಎಣದ್ರು. ಅಲ್ಲಿ ಆ ಯಾವುದೋ ಒಂದು ಆ ಪುರಾಣ ಕಥೆಯಲ್ಲಿ ಬರುವಂತ ಒಂದು ಪಾತ್ರ ಅಲ್ಲಿ ಹುಟ್ಟಿತ್ತು ಅಂತೇಳಿ ಅಲ್ಲಿ ನಾವು ಕಟ್ಟಲೇಬೇಕಂತ ಇನ್ನೊಂದು ಯಾವುದೋ ಕಟ್ಟಡನ ಒಡೆದು ಸಾವಿರಾರು ಜನನ್ನ ಕೊಲೆ ಮಾಡಿ ಇವತ್ತು ಅಲ್ಲೊಂದು ಕಟ್ಟಡನ ಕಟ್ಟಿದ್ದಾರೆ. ಇವಾಗ ಈ ಕಟ್ಟಡದ ಉದ್ಘಾಟನೆಗೆ ಇಷ್ಟೆಲ್ಲ ಡ್ರಾಮಾ ನಡೆಸ್ತಾ ಇದ್ದಾರೆ. ಈ ಡ್ರಾಮಾದ ಜೊತೆಗೆ ನಮ್ಮ Kannada ನಾಡಿನ ಮುಖ್ಯಮಂತ್ರಿಗಳನ್ನ ಬಹಳ ತುಚ್ಛವಾಗಿ ಮಾತಾಡುವಂತ ಪ್ರಮೇಯ ಕೂಡ ಇವರು ಮುಂದುವರಿಸಿದ್ದಾರೆ. ಏನು ಈ ಅನಂತ್ ಕುಮಾರ್ ಹೆಗಡೆ ಅಂತ ಪಾಪ ಆರೋಗ್ಯ ಸರಿ ಇಲ್ದೇನೆ ಸುಮ್ಮನೆ ಇದ್ರು, ಆ ಈಗ್ಲಾದ್ರೂ ಬುದ್ಧಿ ಕಲಿತಾರೆ, ಇನ್ನೇನಪ್ಪ ನಾನು ನಾಳೆನೋ ನಾಳಿದ್ದೋ ಹೋಗ್ಬಿಡ್ತೀನಿ, ಯಾಕೆ ಈ ರೀತಿ ನಾನು ನಾನು ತಿಂದಂತ, ನಾನು ಉಂಡಂತ, ನಾನು ಆಡಂಬರದ ಜೀವನ ಮಾಡಿದ ಈ Kannada ನೆಲಕ್ಕೆ ದ್ರೋಹ ಬಗೆಬಾರ್ದು ಅನ್ನುವಂಥ ಚಿಂತನೆ ಇಲ್ಲ ಈ ಅಪ್ಪನ್ಗೆ. ತನ್ನ ಮೂಲ ಸಂಸ್ಕೃತದ ಬುದ್ಧಿನ ಆತ ನಾಲ್ಗೆ ಚಾಚ್ತಾನೆ ಇರ್ತಾರೆ. ಇವರು ಬಹಳ ಕೆಟ್ಟದಾಗಿ Kannada ನಾಡಿನ ಮುಖ್ಯಮಂತ್ರಿ ಬಗ್ಗೆ ಮಾತಾಡ್ತಾರೆ. ಇದಕ್ಕೆ ವಿರುದ್ಧವಾಗಿ ಅದೊಂದು ಪಕ್ಷದ ವಿಚಾರ ಅಲ್ಲ, ಇದು Kannada ನಾಡಿನ ಮುಖ್ಯಮಂತ್ರಿ ಅಂತಂದ್ರೆ ಅವರು ಬರೀ ಒಂದು ಪಕ್ಷಕ್ಕೆ ಮೀಸಲಾದವರಲ್ಲ, ಅವರೊಂದು ಪಕ್ಷದಿಂದ ಗೆದ್ದಿರ್ಬೋದೇ ಹೊರತಾಗಿ ಇಡೀ Karnataka ಕ್ಕೆ ಸಂಬಂಧಪಟ್ಟಂಥವ್ರು. ಅವ್ರ ಬಗ್ಗೆ ಇವ್ರು ಈ ರೀತಿ ತುಚ್ಛವಾಗಿ ಮಾತಾಡೋದು ಸರಿಯಲ್ಲ. ಇದಕ್ಕೆ ಕೌಂಟರ್ ಕೊಡ್ತಾ ಇನ್ನೊಬ್ರು ಶಾಸಕರಾದ ಪ್ರದೀಪ್ ಈಶ್ವರ್ ಅವರು ಏನು ಹಿಂದೂ ಅಂತಂದ್ರೆ ಅದು ನಿಮ್ಮ ಅಪ್ಪನ ಮನೆ ಆಸ್ತಿನ ಅಂತ ಕೇಳ್ತಾರೆ. ಅವ್ರಿಗೂ ಅದೇ ಬೇಕಾಗಿರೋದು, ನಾವೆಲ್ಲ ಹಿಂದೂಗಳು ಅಂತ ನಾವು ಒಪ್ಕೋಬೇಕು, ಆ ಏರಿಕೆನ ಒಪ್ಕೋಬೇಕು. ನಾವು ನಾವೆಲ್ಲ ದ್ರವಿಡಿಯನ್ಸು. ಈ ಹಿಂದೂ ಅನ್ನುವಂಥದ್ದು ಏರಿಕೆ ಮಾಡಿರುವಂಥದ್ದು, ಹಿಂದಿ ಹಿಂದೂ ಹಿಂದೂಸ್ತಾನ ಮಾಡೋದಕ್ಕೋಸ್ಕರ ಏರಿಕೆ ಮಾಡಿರುವಂಥದ್ದು. ಹಾಗಾಗಿ ನೀವು ಕೌಂಟ್ರ್ಗಳನ್ನ ಕೊಡುವಾಗ ನೀವು ಎಚ್ಚರಿಕೆಯಿಂದ ಕೌಂಟ್ರ್ಗಳನ್ನ ಕೊಡಬೇಕು. ಇದು ಆ ಹಿಂದೂ ಅನ್ನೋದು ವಾಸ್ತವದಲ್ಲಿ ಅದು ಜಾತಿ, ಜಾತಿಯಿಂದನೇ ಹೇಳಿ. ಈಗ ನಮ್ಮ ಏನು ಈಶ್ವರಪ್ಪ ಅವರು, ಸಿದ್ದರಾಮಯ್ಯ ಅವರು ಮತ್ತು ಈಶ್ವರಪ್ಪ ಅವರು ಒಂದೇ ಸಮುದಾಯದವರಾದ್ರೂ ಕೂಡ ಆ ಪಾಪ ಆ ಈಶ್ವರಪ್ಪ ಅವರು ಇಷ್ಟು ದಿನ ಏನು ಆಡಂಬರದ ಜೀವನ ಮಾಡೋರೆ, ಅವರ ಇಡೀ ರಾಜಕೀಯ ಜೀವನದಲ್ಲಿ ಬರೀ ಸಿದ್ದರಾಮಯ್ಯ ಅವ್ರನ್ನ ಬೈಯೋದಕ್ಕೇನೆ ಅವ್ರನ್ನ ಬಳಸಿದ್ದಾರೆ ಹೊರತಾಗಿ, ಬೆಳೆಸಿದ್ದಾರೆ ಹೊರತಾಗಿ ಆತನಲ್ಲಿ ಏನು ಆತನ ನಾಲ್ಗೆನೂ ಇಡ್ತಾ ಇಲ್ಲ, ಮೆದುಳಲ್ಲಿ ಸ್ಥಿಮಿತನೂ ಇಲ್ಲ, ಯಾವ ಸತ್ವನೂ ಕೂಡ ಇಲ್ಲ ಆ ಅಪ್ಪನಲ್ಲಿ. ಇದಕ್ಕೆ ಕೌಂಟರ್ ಕೊಡ್ತಾ ಮತ್ತೊಂದಷ್ಟು ಏನು ಸಂಸ್ಕೃತದ ಸಮುದಾಯ, ಅದೇ ಸಮುದಾಯ ಏನು ಆ ಯಾರೋ ಒಬ್ಬ ಆ ಅನಂತ್ ಕುಮಾರ್ ಹೆಗಡೆ ಇದಾರಲ್ಲ, ಅದೇ ಸಮುದಾಯದ ಸೊ ಪ್ರಹ್ಲಾದ್ ಜೋಶಿ ಅವರು ಏನ್ ಹೇಳ್ತಾರೆ ಅಂತಂದ್ರೆ, ಅಲ್ಲಿ ಆತ ಮಾತಾಡಿರುವಂತ ಕೆಟ್ಟ ಪದಗಳನ್ನ, ಆತ ಮಾತಾಡಿರುವಂಥ ಕೆಟ್ಟ ಭಾವನೆನ ಅವರು ಗುರುತಿಸ್ದೇನೆ ಏಕವಚನ ಶುರು ಮಾಡಿದ್ದೆ ಸಿದ್ದರಾಮಯ್ಯನವರು. ಅದನ್ನ ಮೇಲ್ಪದರಕ್ಕೆ ಅದನ್ನ ನಿಲ್ಸೋದಕ್ಕೆ ಪ್ರಯತ್ನ ಮಾಡ್ತಾರೆ. ಎಲ್ಲಿ ಬಿಡ್ತಾರೆ ಅವರ ಜಾತಿ ಬುದ್ಧಿಗಳನ್ನ. ಮತ್ತೊಬ್ಬ ಏನು ಈ ಉಸಿರುಗಾಳಿ ಕೊಡದೇನೆ ಚಾಮರಾಜನಗರದಲ್ಲಿ ಸಾಕಷ್ಟು ಜನರನ್ನ ಕೊಲೆಗೆ ಕಾರಣ ಆದಂತ ಸುರೇಶ್ ಕುಮಾರ್ ಮಾಜಿ ಮಿನಿಸ್ಟರ್ ಆಗಿದ್ದಾರೆ, ಹೆಂಗೋ ಗೆದ್ದುಬಿಟ್ರು ಅವರು, ಶಾಸಕರಾಗಿದ್ದಾರೆ, ಮತ್ತೆ ಮೋಸದಿಂದ ಗೆದ್ದಿರುವಂತ ವ್ಯಕ್ತಿ. ಅವರು ಕೂಡ ಅದನ್ನೇ ಹೇಳ್ತಾರೆ, ಏಕವಚನ ಶುರು ಮಾಡಿದೆ, ಈ ಸಂಸ್ಕೃತಿ ಶುರು ಮಾಡಿದೆ ಸಿದ್ದರಾಮಯ್ಯ ಅವರು. ಏಕವಚನ ಬಹುವಚನ ಇರಲಿ, ಅಲ್ಲಿ ಆತ ಮಾತಾಡಿರುವಂತ ಕೆಟ್ಟ ಕೋಮು ಭಾವನೆಯಿಂದ ಅದನ್ನ ನೀವು ಟೀಕೆ ಮಾಡಲ್ಲ. ಇವರು ಮೇಲ್ಮೇಲೆ ಆ ರೀತಿ ದಿಕ್ ತಪ್ಪಿಸುವಂಥದ್ದು ಇವ್ರಿಗೆ ಆ ಒಂದು ಸಂಸ್ಕೃತದ ಆ ಇದ್ರಿಂದನೇ ಬಂದಿರುವಂಥ. ಇವ್ರು ಹೇಳ್ತಾರಲ್ಲ ಸಂಸ್ಕೃತಿ ಇಲ್ವಾ ಅಂತ, ಸಂಸ್ಕೃತಿ ಇಲ್ಲ ಅಂತಂದ್ರೆ ಈ ರೀತಿ ಡೋಂಗಿತನನೇ ಸಂಸ್ಕೃತಿ ಅಂತ ಅನ್ನೋದು. ನಮ್ಮದು ಪರಂಪರೆ, ದ್ರಾವಿಡ ಪರಂಪರೆ ನಮ್ಮದು. ಇನ್ನ ಮತ್ತೊಬ್ರು ಕಾಂಗ್ರೆಸ್ ಅಲ್ಲೇ ಇರುವಂತ ಅದೇ ಸಂಸ್ಕೃತ ಸಮುದಾಯಕ್ಕೆ ಸೇರಿದ ದಿನೇಶ್ ಗುಂಡೂರಾವ್ ಅವರು ಬಹಳ ಒಳ್ಳೆಯ ನಡೆಯನ್ನ ಇಟ್ಟಿದ್ದಾರೆ. ಅನಂತ್ ಕುಮಾರ್ ಹೆಗಡೆ ಅವರಿಗೆ ಇವರು ಒಬ್ರು ಕೆಟ್ಟ ಹುಳು ಅಂತ ಹೇಳಿದ್ದಾರೆ. ಮತ್ತೆ ಅವರ ನುಡಿಲಿ ಬ್ರಾಹ್ಮಣ ಸಮುದಾಯಕ್ಕೆ ನೀನು ಅವಮಾನ ಮಾಡ್ತಾ ಇದೀಯಾ ಅಂತ ಹೇಳಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಆದ್ರೆ ಹಿಂದೂ ಸಮಾಜಕ್ಕೆ ಇಂಥವರೆಲ್ಲ ಕೆಟ್ಟ ಹುಳುಗಳು, ಕೊಳಕು ಅಂತ ಹೇಳಿದ್ರೆ ಇದು ಹಿಂದೂ ಅನ್ನುವಂಥದ್ದು ಬ್ರಾಹ್ಮಣರ ಪಿತೂರಿ. ಹಾಗಾಗಿ ಅದು ಪರ ಇರ್ಬೋದು, ವಿರೋಧ ಇರ್ಬೋದು, ಅದು ಏನಾದ್ರೂ ಈ ಧರ್ಮ ಧರ್ಮ ಈ ಥರದ್ದು ಏನಾದರೂ ಮಾತುಕತೆಗಳು ಬಂದಾಗ ಅದನ್ನ ಜಾತಿ ಮತ್ತು ಜಾತಿಯಿಂದನೇ ಮುಖಾಮುಖಿಗೊಳಿಸೋದು ಅದು ಒಳ್ಳೆಯದು, ಅದು ವಾಸ್ತವ ಕೂಡ. ಯಾಕಂತಂದ್ರೆ ಈ ಧರ್ಮ ಅನ್ನುವಂಥ ಈ ಅಧರ್ಮೀಯರು ಅದನ್ನ ಒಂದು ದಂಧೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಬೇರೆಯವರು ಹೇಳ್ಬೋದು, ಹಂಗಾರೆ ಜಾತಿನೂ ಒಂದು ದಂಧೆ ಮಾಡ್ಕೊಬಿಟ್ಟಿದ್ದೀರಾ. ಯಾವ ಕಾರಣಕ್ಕೂ ಅದು ಯಾವತ್ತಿಗೂ ದಂಧೆ ಆಗಿಲ್ಲ. ಅವತ್ತಿಂದ ಇವತ್ತಿನವರೆಗೂ ಕೂಡ ಜಾತಿ ವಿನಾಶದ ಕಡೆಗೇನೆ ಸಾಗ್ತಾ ಇದೆ ಹೊರತಾಗೆ ಮುಂದೂ ಕೂಡ ಅದು ಅದೇ ರೀತಿ ಸಾಗುತ್ತೆ. ಈ ಜಾತಿ ವಿನಾಶ ಆಗಬಾರ್ದು ಅನ್ನೋ ಕಾರಣಕ್ಕೇನೆ ಈ ಒಂದು ಹಿಂದೂ ನಾವೆಲ್ಲ ಒಂದು, ಆಮೇಲೆ ಈಗ ಯಾವುದೋ ಒಂದು ಗುಡಿ ಕಟ್ಟಿಬಿಟ್ಟು ಒಂದು ಕಟ್ಟಡ ಕಟ್ಟಿಬಿಟ್ಟು ಅದನ್ನು ಈ ರೀತಿ ಏರಿಕೆ ಮಾಡ್ತಾ ಇರುವಂಥದ್ದು. ಇಲ್ಲಿ ಆ ಹಿಂದೂ ನಾವೆಲ್ಲ ಒಂದು, ಇದು ಕೂಡ ಆ ಅವರ ಅಜೆಂಡಾ ಅಲ್ಲ. ಇದನ್ನ ಒಂದು ಹಿಂದಿ ರಾಷ್ಟ್ರ ಮಾಡಬೇಕು, ಒಂದು ಹಿಂದಿಮಯ ಮಾಡಬೇಕು, ಅದು ಅವರ ಅಜೆಂಡಾ ಆಗಿದೆ. ಹಾಗಾಗಿ ನಾವು ಭಾಳ ಎಚ್ಚರಿಕೆಯಿಂದ ಇರಬೇಕು. ಇಲ್ಲಿ ಇವತ್ತೇನು ಆ ಒಂದು ಕಟ್ಟಡ ಕಟ್ಟಿದ್ದಾರೆ, ಅಲ್ಲಿಗೆ ಅದೆಷ್ಟೋ ದೇಶದಿಂದ ಗೆಸ್ಟ್ಗಳು ಬರ್ತಾ ಇದ್ದಾರಂತೆ. ಆ ಬರೋದ್ರ ಜೊತೆಗೆ ಎಂತೆಂಥ ಅತಾಚುರ್ಯ ನಡೀತಾ ಇದೆ ಅಂತಂದ್ರೆ, ಅಲ್ಲಿ ವಿಶ್ವದ ಮೊಟ್ಟ ಮೊದಲ seven star veg only hotel ಅಂತ. ಏನು ಇದು? ಇವರು ಯಾವುದನ್ನ ಏರಿಕೆ ಮಾಡಕ್ ಹೊರಟಿದ್ದಾರೆ? ಈಗಾಗಲೇ ನಾವು ಸಸ್ಯಾಹಾರಿ ಸಮುದಾಯ ಅಂತ ಹೇಳ್ಕೊಳ್ಳುವಂಥವ್ರು ಈಗಾಗಲೇ ಸಾಕಷ್ಟು ಜನ ಅದರಲ್ಲಿ ಆ ಕೆಲವರಂತೂ ಅದನ್ನು ಭಾಳ ಕಟ್ಟುನಿಟ್ಟಾಗಿ ಪಾಲನೆ ಪಾಲನೆ ಮಾಡ್ತಾರೆ, ಅವ್ರ ಬಗ್ಗೆ ನಮ್ದೇನು ತಕರಾರಿಲ್ಲ. ಆದರೆ ಕದ್ದು ಬಾಡೂಟನ ತಿನ್ನುವಂಥದ್ದು, ಯಾರಿಗೂ ಹೇಳ್ಬೇಡಿ ಅನ್ನುವಂಥದ್ದು, ಆಮೇಲೆ ಯಾವುದೋ ಒಂದು ಚಿಕನ್ ಅಂಗಡಿಗೆ ಹೋಗೋದು, ಅಲ್ಲಿ ಪೇಪರಲ್ಲಿ ಸುತ್ತಿಸ್ಕೊಂಡು ಹೋಗೋದು, ಈ ಥರದ್ದನ್ನೆಲ್ಲ ಮಾಡಿಬಿಟ್ಟು ಆಮೇಲೆ ಏಯ್ ಸಸ್ಯಾಹಾರ ಶ್ರೇಷ್ಠ, ನೀವು ಮಾಂಸ ತಿನ್ನೋರು ನೀವು ಕನಿಷ್ಠ, ಈ ಥರದನ್ನೆಲ್ಲ ಬೊಗಳೆಗಳನ್ನ ಬಿಡ್ತಾರೆ. ಮತ್ತೆ ಈ ರೀತಿಯ ಈ ಸುಳ್ಳುಗಳನ್ನ, ಈ ರೀತಿಯ ಪಿತೂರಿಗಳನ್ನ ಏರಿಕೆ ಮಾಡೋದಕ್ಕೆ ಅನುಕೂಲ ಮಾಡ್ಕೊಡೋದಕ್ಕೋಸ್ಕರ ಈ ಒಂದು ಕಟ್ಟಡ ಉಪಯೋಗ ಆಗ್ತಾ ಇದೆ. ಇವತ್ತು ಈ ಕಟ್ಟಡದ ಪರಿಣಾಮ, ಅಯೋಧ್ಯೆಯಲ್ಲಿ ಕಟ್ಟಿರುವಂಥ ಕಟ್ಟಡದ ಪರಿಣಾಮ ಇವತ್ತು ನಮ್ಮ ಬೀದಿಗಳಲ್ಲೂ ಕಾಣಿಸ್ತಾ ಇರೋದ್ರಿಂದ ಇದನ್ನೆಲ್ಲ ನಾವು ಮಾತಾಡ್ಬೇಕಾಗಿದೆ. ನಾಳೆ ದಿನ ಇಲ್ಲೂ ಕೂಡ ಅದೇ ನಾವು ರೆಪ್ಲಿಕಾ ಮಾಡ್ತೀವಿ, ಅದರದೇ ಕಾಪಿ ಮಾಡ್ತೀವಿ, ಇಲ್ಲೂ ಕೂಡ ನಾವು ವೆಜ್ ಹೋಟ್ಲನ್ನೇ ತೆಗಿತೀವಿ, ಈ ಥರದನ್ನೆಲ್ಲ ಇವರು ಶುರು ಮಾಡೋದ್ರಲ್ಲಿ ಯಾವುದೇ ಡೌಟೂ ಇಲ್ಲ. ಇದು ಶುರು ಮಾಡ್ತಾ ಶುರು ಮಾಡ್ತಾ ಇವರು ಮಾಂಸ ತಿನ್ನುವಂಥವರಲ್ಲಿ ಕೀಳರ್ಮೆನ ಹುಟ್ಟಾಕುವಂಥದ್ದು, ಮಾಂಸ ಅಂದರೆ ಕೆಟ್ಟದ್ದು ಅಂತ ಏನೇನೋ ಕೆಟ್ಟ ಕೆಟ್ಟ ವಿಚಾರನ ತುಂಬುವಂಥದ್ದು, ಈ ಥರ ಮಾಡಿ ಮಾಡಿ ಈಗಾಗಲೇ ಅಪೌಷ್ಟಿಕಾಂಶದಲ್ಲಿ ನರಳ್ತಾ ಇರುವ ಜನಸಮುದಾಯನ ಇನ್ನೂ ಇವರು ಅಪೌಷ್ಟಿಕಾಂಶಕ್ಕೆ ತಳ್ತಾರೆ. ಹಾಗಾಗಿ ಇದೊಂದು ಕಟ್ಟಡ ಕಟ್ತಾ ಇರುವಂಥದ್ದು ಅದೊಂದು ಧರ್ಮ ಅಂತ ಇವ್ರು ಏನು ಹೇಳ್ತಾರೆ, ಅದು ಧರ್ಮ ಅಲ್ಲ. ಇದನ್ನ ನಾನು ಹೇಳ್ತಾ ಇಲ್ಲ, ಮಾನ್ಯ ಇವರ ಏನು ದಿನಕ್ಕೆ ಒಂದೊಂದು ಡ್ರೆಸ್ಗಳನ್ನ ಹಾಕೊಂಡು ಫೋಟೋ ಶೂಟ್ ಮಾಡಿಸ್ಕೊಳ್ಳುವಂಥ ಇವರ ಇವರ ನೆಚ್ಚಿನ ಲೀಡ್ರೇನೆ ಅದನ್ನ ಹೇಳಿದ್ದಾರೆ. ಅದೊಂದು ವೇ ಆಫ್ ಲೈಫ್ ಅಂತ. ಏನು ವೇ ಆಫ್ ಲೈಫು? ಇವ್ರು ಹೇಳ್ತಾ ಇರುವಂಥ ಈ ಧರ್ಮದ ವೇ ಆಫ್ ಲೈಫ್ ಏನು? ಹೊಸ ಹೊಸದಾಗಿ ಪಿತೂರಿ ಮಾಡೋದು, ಹೊಸ ಹೊಸದಾಗಿ ಮೋಸನ ಮಾಡೋದು, ಹೊಸ ಹೊಸದಾಗಿ ಆ ಏನೋ ಒಂದು ಕಟ್ಟಡ ಕಟ್ತೀವಿ ಅಂತೇಳಿ ಬೇರೆ ಎಲ್ಲವನ್ನೂ ದೋಚುವಂಥದ್ದು. ಭಾಳ ಎಚ್ಚರಿಕೆಯಿಂದ ಇರಬೇಕು. Kannada ಕನ್ನಡಿಗರು Kannada ನಾಡನ್ನು ಕಟ್ಟೋದ್ರ ಕಡೆಗೆ ನಮ್ಮ ಗಮನನ ನಾವು ಕೊಡಬೇಕು. ನಮ್ಮ ಮೂಲ ಅಂದರೆ ಏನು, ನಮ್ಮ ನುಡಿಯ ಮೂಲ ದ್ರಾವಿಡ ಕುಟುಂಬ ಆಗಿರೋದ್ರಿಂದ ನಾವೆಲ್ಲ ದ್ರಾವಿಡ ಕನ್ನಡಿಗರು ಅಂತ ಒಂದು ಸ್ವಾಭಿಮಾನದ ಈ ಸಂಕೇತನ ಬೆಳೆಸ್ಕೊಳ್ಬೇಕು. ಇತರೆ ದ್ರಾವಿಡ ನುಡಿಗಳಾದ ತಮಿಳು, ತೆಲುಗು, ಮಲಯಾಳಂ, ತುಳು ಇವರೆಲ್ಲ ಒಂದು ನಮಗೆ ಸೌಹಾರ್ದತೆಯಿಂದ ನಾವು ಇರಬೇಕು. ಇಲ್ಲ ಅಂತಂದರೆ ಈ ಮೋಸದ ಸಂಸ್ಕೃತ ಮತ್ತು ಹಿಂದಿ ಈ ಧರ್ಮದ ಹೆಸರಲ್ಲಿ, ದೇವ್ರ ಹೆಸರಲ್ಲಿ ನಮ್ಮನ್ನು ಮುಳುಗಿಸ್ಬಿಡ್ತಾರೆ. ನಮ್ಮನ್ನು ನಮ್ಮ ಎಲ್ಲ ರಚನೆಗಳು, ನಮ್ಮ ಎಲ್ಲ ಸ್ಟ್ರಕ್ಚರ್ ಏನು ನಾವೇನು ಕಟ್ಕೊಂಡಿದ್ದೀವಿ, ಒಂದು ನಾಗರಿಕತೆ ಕಟ್ಕೊಂಡಿದ್ದೀವಿ. ಈಗಲೂ ಹೇಳ್ಬೋದು, ಏನು ಆ ಕಡೆ ಏನಿಲ್ವಾ ನಾರ್ತ್ ಇಂಡಿಯಾ, ನೀವು ಇಷ್ಟೊಂದು ವಾಚಮ ಗೋಚರ ಮಾತಾಡ್ತೀರಿ ಅಂತ. ನೀವು ಕಂಪೇರ್ ಮಾಡಿ ನೋಡಿ, ಹೋಲಿಕೆ ಮಾಡಿ ನೋಡಿ, ನಮಗೆ ಈ ಒಕ್ಕೂಟ ವ್ಯವಸ್ಥೆಯಲ್ಲಿ ಇದ್ದು ಎಷ್ಟು ಹಿನ್ನಡೆ ಆಗಿದೆ ಅಂತಂದರೆ, ಇಷ್ಟೊತ್ತಿಗೆ ಆ ಈ ಸೌತ್ ಇಂಡಿಯನ್ ಸ್ಟೇಟ್ಸು ಏನು ಈ ನಾಡುಗಳೇನಿದೆ, ತಮಿಳ್ನಾಡಿರ್ಬೋದು, Kannada ನಾಡಿರ್ಬೋದು, ಆ ತೆಲುಗು ನಾಡಿರ್ಬೋದು, ಮಲಯಾಳಂ ನಾಡಿರ್ಬೋದು, ಇವೆಲ್ಲ ಯಾವುದೋ ಫಿನ್ಲ್ಯಾಂಡು, ಸ್ವಿಟ್ಜರ್ಲ್ಯಾಂಡು, ಇಂಗ್ಲೆಂಡು ಇದಕ್ಕೆ ಕಾಂಪಿಟೇಷನ್ ಕೊಡಬೇಕಾಗಿತ್ತು, ಇದ್ರ ಜೊತೆ ಕಂಪೇರ್ ಮಾಡ್ಕೋಬೇಕಾಗಿತ್ತು. ಆದರೆ ನಮ್ಮ ದುರಾದೃಷ್ಟ, ನಾವು ಈ ಒಂದು ಕೌ ಬೆಲ್ಟು ರಾಜ್ಯಗಳ ಜೊತೆ ಕಂಪೇರ್ ಮಾಡ್ಕೊಳ್ಳುವಂಥ ಪರಿಸ್ಥಿತಿ ಬಂದು ಒದಗ್ಬಿಟ್ಟಿದೆ. ಈ ಒಟ್ ಒಕ್ಕೂಟ ವ್ಯವಸ್ಥೆಲಿ ಸುಪ್ರೀಂ ಒಕ್ಕೂಟ ಸರ್ಕಾರನೇ ಸುಪ್ರೀಂ ಆಗಿರೋದೇ ಇದಕ್ಕೆಲ್ಲ ಕಾರಣ ಕೂತಿದೆ. ಹಾಗಾಗಿ ಈ ಒಂದು ಒಕ್ಕೂಟ ವ್ಯವಸ್ಥೆಯಲ್ಲಿ ನಾವು ಫೈಟ್ ಮಾಡಬೇಕು ಅಂತಂದರೆ ಈ ರೀತಿಯ ಪಿತೂರಿಗಳು, ದೇವ್ರ ಹೆಸರಲ್ಲಿ ಧರ್ಮದ ಹೆಸರಲ್ಲಿ ನಡೆಯುವಂಥ ಈ ಪಿತೂರಿಗಳನ್ನು ಕೂಡ ನಾವು ಬಯಲಿಗೆಳೀತಾ ಇದ್ರ ಬಗ್ಗೆ ಎಚ್ಚರಿಕೆಯಿಂದ ನಾವು ಹೆಜ್ಜೆಗಳನ್ನ ಇಡಬೇಕಾಗುತ್ತೆ ಅಂತ ಹೇಳ್ತಾ ಶರಣು. Thank you.